ಅಯ್ಯೋ ಗುರು, ಸುಮ್ನೆ ಓದಿತೀನಿ ಅಂತ ನಿಜವಾಗ್ಲೂ ಓದ್ಬಿಟ್ಟಲ್ಲಪ್ಪ.
ಚಕ್ರಿ ಓದಿ ಓದ್ ಓದ್ಬಿಟ್ಟೆ. ನನ್ ಮಗನ್ ಕಲ್ಸೋಗಂಗ್ ಹೊಡಿಬೇಕು. ಅನು ಮೀನಾಕ್ಷಿ ನನ್ ಡಾರ್ಲಿಂಗ್ ಚಕ್ರಿ ನನ್ ಮೊಮ್ಮಗಳು.
ಅಜ್ಜಿ, ಈ ಬ್ಲಾಕ್ ಕ್ಯಾಟ್ ಯಾರು?
ಇವ್ನ್ ನಮ್ ವಿಶ್ವನಾಥ್ ಮಗ ಚಕ್ರಿ ಅಂತ ಮಾಡಿ ಮೇಲಿದ್ದಾರೆ ಕಣೆ.
ಹಾಯ್.
Hello,
ಸುಮ್ಮನ್ ಕುತ್ಕೊಳ್ಳ ನಿನ್ನ.
ಹತ್ರ ಬರ್ಬೇಡಿ.
ಇವ್ರು ಯಾರು?
I am S M Krishna, serial movie Krishna writer.
ನಾನು ಇವರ ಅಸಿಸ್ಟೆಂಟ್. ಬೈದ ಬೈ ಮುತ್ಕಿ, ತಾತ ಸತ್ತು ತುಂಬಾ ವರ್ಷ ಆಯ್ತು ಅಂದೆ. ಈ ವಯಸ್ಸಲ್ಲಿ ಈ ಮೊಮ್ಮಗಳು ಹೆಂಗೆ?
ಲೇ ಕಾಗೆ ನನ್ನ ಮಗನೇ, ಅವರಿದ್ದಾಗ್ಲೇ ನನ್ನ ಮಗನಿಗೆ ಮದ್ವೆ ಆಗಿ ಅವನ್ ಹುಟ್ಟಿದವಳು ಕಣ ಈ ನನ್ನ ಮೊಮ್ಮಗಳು. ಗೊತ್ತಾಯ್ತಾ? ರಜಕ್ಕೋಸ್ಕರ ಡೆಲ್ಲಿಯಿಂದ ಬಂದಿದ್ದಾಳೆ. ತಗೊಂಡ್ ನನ್ನ ಮಗನೇ, ಡಬ್ಬ ನನ್ನ ಮಗನೇ, ನೋಡಿ ಹೋಗೋಣ.
ಬಾಯ್.
ಬಾಯ್.
Bye.